ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲಕಾರ್ಮಿಕ ಯೋಜನಾ ಸೊಸೈಟಿ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಅಂಗವಾಗಿ ಮಂಡ್ಯದಲ್ಲಿ ಜಾಗೃತಿ ಜಾಥಾ ಮತ್ತು ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಈ ಈ ಈ ಸರ್ಕಾರಿ ಕಾರ್ಯಕ್ರಮಗಳ ಬಗ್ಗೆ ಒಂದು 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 ಸಣ್ಣ ತಕರಾರಿದೆ ನನಗೇನಂತಂದರೆ, ಇವತ್ತಿನ ಕಾರ್ಯಕ್ರಮ ಕಲಾಮಂದಿರದಲ್ಲಿ ಮಾಡಿದ್ದೀರಿ. ನಾನು ಒಂದು ಸಣ್ಣ ವಿಸಲ್ಸ್ ನೋಡಿದೆ ಅಲ್ಲಿ. ಇಲ್ಲಿ ಎಷ್ಟು ಎಷ್ಟು ಇಲಾಖೆ ಸೇರ್ಕೊಂಡಿದ್ದೀರಿ ಅಂದರೆ ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನೆ ಸೊಸೈಟಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಎಲ್ಲ ಸೇರ್ಕೊಂಡಿದ್ದೀರಿ. ಬಹುಶಃ ಇದನ್ನು ಆಯೋಜನೆ ಮಾಡಿರೋರು ನನ್ನ ಪ್ರಕಾರ ಜಿಲ್ಲಾಡಳಿತ ಬರಲ್ಲ, ಜಿಲ್ಲಾ ಕಾನೂನು ಸೇವೆಗಳು ಬರಲ್ಲ, ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನೆ ಸೊಸೈಟಿ ಮಾಡಿರಬೇಕು ನನ್ನ ಪ್ರಕಾರ. ಏನು ಒಂದೆರಡು ಶಾಲೆ ಮಕ್ಕಳನ್ನ ಸೇರಿಸಿದ್ರೇನೋ ಪಾಪ, ಮುಂದೆ ಒಂದು ನಾಲ್ಕೈದು ಚ ಒಂದು ಒಂದು ನಾಲ್ಕೈದು ಸೀಟ್ ಫಿಲ್ಲಪ್ ಆಗಲಿ ಅಂತ ಕರೆಸಿದ್ದೀರಿ ಅಂತ. ನನ್ನ ಪ್ರಶ್ನೆ ಇರೋದೇನಂತಂದರೆ, ನೀವು ಈ ಕಾರ್ಮಿಕ ದಿನವನ್ನು ಅಥವಾ ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ವಿರೋಧಿ ದಿನವನ್ನು ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ ಅನ್ನೋದು ಒಂದು ಪ್ರಶ್ನೆ. ಈಗ ಯಾರಿಗೆ ರೀಚ್ ಆಗಬೇಕು ಅದು? ನೀವು ಯಾರಿಗೆ ಯಾರಿಗೆ ಕರೆದು ಭಾಷಣ ಮಾಡೋಕೆ ಕೊಟ್ಟಿದ್ದೀರಿ, ಖಾಲಿ ಚೇರ್ಗೆ ಹೇಳೋಕೆ ಕೊಟ್ಟಿದ್ದೀರಾ ಅಥವಾ ಕಲಾಮಂದಿರಕ್ಕೆ ಸ್ಪೀಕರ್ಗೆ ರಿಪೀಟ್ ಮಾಡೋಕೆ ಕೊಟ್ಟಿದ್ದೀರಾ ನನಗೆ ಗೊತ್ತಿಲ್ಲ. ಕಾರ್ಯಕ್ರಮಕ್ಕೆ ಬಂದಿರೋರು ಯಾರು? ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದವರು. ಕನಿಷ್ಠ ಹೆಂಗಿರಬೇಕು ಕಾರ್ಯಕ್ರಮ? ಕನಿಷ್ಠ ಹೆಂಗಿರಬೇಕು? ಕಲಾಮಂದಿರ ನನ್ನ ಪ್ರಕಾರ ಆರುನೂರು ಜನ ಹಿಡೀತದಪ್ಪ. ನಿಮಗೆ ಅಯೋಗ್ಯ ಯಾರಪ್ಪ ಅವನು ಕಾರ್ಮಿಕ ಇಲಾಖೆ, ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸೊಸೈಟಿ ಮಹಾನುಭಾವರು, ನಿಮಗೆ ಆ ಕಲಾಮಂದಿರಕ್ಕಾಗುವಷ್ಟು ಮಕ್ಕಳನ್ನ ಸೇರ್ಸೋಕ್ಕಾಗೋದಿಲ್ವಾ? ಮತ್ತು ಇನ್ಯಾರಿಗೆ ಮೆಸೇಜ್ ಮಾಡ್ಬೇಕಪ್ಪ ಹಂಗಾರೆ ಕಾರ್ಯಕ್ರಮನ? ಇದು ಯಾವ ಕಾರ್ಯಕ್ರಮ ಆಯ್ತು? ಅದು ವಿಶ್ವ ಬಾಲ ಕಾರ್ಮಿಕ ಪದ್ಧತಿ ಹೆಸ್ರಿಗೆ ಮಾತ್ರ ವರ್ಡು. ನೀವು ಸೇರಿಸಿರೋದು ಒಂದು ಎರಡು ಸ್ಕೂಲ್, ಯಾವುದೋ ಒಂದು ಸ್ಕೂಲ್ ಹೇಳ್ಬಿಟ್ಟಿದ್ದೀರಿ, ಫೋನ್ ಮಾಡಿಬಿಟ್ಟು ನೆನ್ನೆನೋ ಮೊನ್ನೆನೋ ಅವ್ರು ಬಂದು ಇಂದ ಕೂತವೆ ಮಕ್ಕಳು ಪಾಪ ಯೂನಿಫಾರ್ಮ್ ಹಾಕ್ಕೊಂಡು, ಅವ್ರಿಗೆ ಜಿಲ್ಲಾಧಿಕಾರಿಗಳು ಪಾಪ ಭಾಷಣ ಮಾಡವ್ರೆ. ಈ ಮಂಡ್ಯದ ಬಹುತೇಕ ಕಾರ್ಯಕ್ರಮಗಳ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಉದಾಹರಣೆಗೆ ಸರ್ಕಾರಿ ಕಾರ್ಯಕ್ರಮಗಳಿಗೆ ಮಂಡ್ಯ ಕಲಾಮಂದಿರ ಫ್ರೀ ನನ್ನ ಪ್ರಕಾರ, ದುಡ್ಡು ಕೊಡಲ್ಲ ಅದಕ್ಕೆ, ಆಯಿತಾ? ಒಂದೇನೋ ಸುಮಾರು ಒಂದು T by two by twelve ಅದು ಎಷ್ಟೊಂದು ಒಂದು ಒಂದು ಫ್ಲೆಕ್ಸು ಮುಗೀತಾ. ಆಮೇಲೆ ಪಕ್ಕದಲ್ಲಿ ಕಲಾಮಂದಿರದ ಪಕ್ಕ ಒಂದು ಏನಂತದು ಬಾತು ಮೊಸರನ್ನ ಫಿಕ್ಸು, ಅದು ಯಾವುದೇ ಕಾರ್ಯಕ್ರಮ ಆಗಲಿ ಸರ್ಕಾರದ್ದು ಪಾಪ ಮಾಡಿ ಇಟ್ಬಿಟ್ಟಿರ್ತಾರೆ. ಇದಕ್ಕೆಲ್ಲ ಒಂದು ವೋಚರ್ ಹಾಕ್ತಾರೆ ಯಾರೋ ಈ ಇಲಾಖೆಯವರು. ನಾನು ನೀವು ಏನಾರ ಮಾಡ್ಕೊಳ್ಳಿಯಪ್ಪ, ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಅಂತ ಒಂದು ಅಮೌಂಟ್ ಇರ್ತದೆ, ನೀವು ಮಾಡಬೇಕು. ಅಮೌಂಟ್ ಪಕ್ಕಕ್ಕಿಡಿ. ನಿಮ್ಮ ಕಾರ್ಮಿಕ ಇಲಾಖೆಯವ್ರಿಗೂ ಜಿಲ್ಲಾ ಬಾಲ ಕಾರ್ಮಿಕ ಯೋಜನೆ ಸೊಸೈಟಿಗೆ ಏನು ನನ್ನ ಭಾಷೆ ಹೇಳ್ಬೇಕಾದ್ರೆ ಏನು ಕೇಮೆ ಅಂತ ಕೇಳಬೇಕಾಗತ್ತೆ. ಕೇಮೆ ಅಂದರೆ ಕೆಲಸ ಅಂತ. ಏನು ಕೆಲಸ ನಿಮ್ಗೆ ಏನು ನಾನು ಕೇಳಬೇಕಾಗಿರೋದು? ನೀವು ಒಂದು ಪ್ರಚಾರ ಮಾಡಲ್ಲ, ಒಂದು ಫ್ಲಕ್ಸು ಹಾಕ್ಸಲ್ಲ. ನೋಡಿ, ಇದಕ್ಕೆಲ್ಲ ಪ್ರಚಾರ ಮಾಡಬೇಕು ಅಂತಲೇ ಒಂದಷ್ಟು ಅಮೌಂಟ್ ಇರ್ತದೆ ನಿಮ್ಮ ಇಲಾಖೆಯಲ್ಲಿ. ಪಾಪ ಕೆಲವು ಇಲಾಖೆಗಳನ್ನ ನೋಡಿದ್ದೀನಿ, ಈಗ ಉದಾಹರಣೆಗೆ ನಮ್ಮ ಚಾನೆಲ್ಗೆ ಕೊಡ್ತಾರೆ, ಸ್ಥಳೀಯ ಪೇಪರ್ಗಳಿಗೆ, ವಾಹಿನಿಗಳಿಗೆ ಕೊಟ್ಟು ಪ್ರಚಾರ ಕೂಡ ಮಾಡ್ತಾರೆ. ಕೆಲವು ಸರ್ಕಾರಿ ಇಲಾಖೆಗಳು ಅದನ್ನು ಬಳಸ್ಕೊತವೆ. ಇನ್ನು ಕೆಲವರು ಇದ್ದಾರೆ, ಈ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರೋರ ಕತೆ ಹೇಳ್ತೀನಿ ಕೇಳ್ರಿ, ಅವ್ರಿಗೆ ಪ್ರಚಾರಕ್ಕೆ ಅಂತ ದುಡ್ಡು ಬರ್ತದೆ.
ಅವರು ಪ್ರಚಾರ ಮಾಡಿದೆ ಅಂತ ಹೇಳ್ತಾರೆ. ಎಲ್ಲಿ ಅಂದರೆ ವೋಚರಲ್ಲಿ. ಅವ್ರು ಯಾಡೇ ಕೊಡಲ್ಲ. ನಿಮ್ಗೆ ಹೇಳ್ತೀನಿ, ನೆಕ್ಸ್ಟ್ ಸಂಚಿಕೆ ಬೇಕಾದ್ರೆ ಹೇಳ್ತೀನಿ ಯಾವ ಇಲಾಖೆ ಅಂತ, ನನ್ನ ಹತ್ರ ಮಾಹಿತಿ ಇದೆ. ಅವರು ದುಡ್ಡು ಹೊಡಿತಾ ಇರ್ತಾರೆ, ಪ್ರಚಾರಕ್ಕೆ ದುಡ್ಡಿರ್ತದೆ, ಮಿನಿಮಮ್ ಎಪ್ಪತ್ತರಿಂದ ಎಪ್ಪತ್ತು ಸಾವಿರ, ಐವತ್ತು ಸಾವಿರ ಒಂದೊಂದು ಇಲಾಖೆಯಲ್ಲಿ ಇರುತ್ತೆ ನನ್ನ ಪ್ರಕಾರ. ನನ್ನ ಪ್ರಕಾರ ಕೊಡಲ್ಲ. ಅದು ಯಾವ ಇರ್ತಾವಲ್ಲ ಕಾಂಚಿ ಪಿಂಚಿ ಪೇಪರ್ ನಾವು, ಅವರು ವೋಚರ್ ಬಿಲ್ ಹಾಕ್ಕೊಡ್ತಾರೆ. ಬೇಜಾರು ಮಾಡ್ಕೋಬೇಡಿ. ಅವ್ನಿಗೆ ಐದು ಸಾವಿರ ಕೊಟ್ಟರೆ ಅವನ ಲೋಕಲ್ ಪೇಪರ್ ಅವನಿಗೆ ಐವತ್ತು ಸಾವಿರ ಬಿಲ್ ಹಾಕ್ಕೊಡ್ತಾರೆ. ತಂದು ಹೊಡೆದ ದುಡ್ಡು ಇಸ್ಕೊಂಡ. ಇಲ್ಲಿ ಪ್ರಚಾರ ಆಯ್ತಪ್ಪ. ಈ ಕಥೆನೂ ನಾನು ಅದನ್ನು ಹೇಳ್ತಾ ಇದ್ದೀನಿ. ಇದನ್ನು ಡಿ ಸಿ ಬಂದು ನೋಡೋಕ್ಕಾಗಲ್ಲ ರೀ. ಅಲ್ಲೊಬ್ರು ಕಾನೂನು ಸೇವೆಗಳ ಪ್ರಾಧಿಕಾರದವರು ನ್ಯಾಯಾಧೀಶರು ಬಂದಿದ್ದಾರೆ. ಆ ಮಕ್ಕಳು ಕೂತ್ಕೊಂಡು ಭಾಷಣ ಹೊಡಿತಾ ಇದ್ರಲ್ಲ. ಇವತ್ತು ವಿಶ್ವ ಬಾಲಕಾರ್ಮಿಕ ಪದ್ಧತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಗೊತ್ತಿದೆಯಾ ನಿಮಗೆ? ಮಂಡ್ಯ ಜಿಲ್ಲೆಯಲ್ಲೇ ಬಾಲಕಾರ್ಮಿಕ ಪದ್ಧತಿ ಹೆಚ್ಚಾಗಿದೆ ಅಂತ ಅಂಕಿಅಂಶಗಳು ಹೇಳ್ತಿದ್ದಾವೆ. ಆಯಿತಾ? ಹಾಂ, ಮಂತೆ ಯಾತಕ್ರಪ್ಪ ಎಲ್ಲರಪ್ಪ ಖರ್ಚು ಮಾಡಿದ್ದೀರಿ? ಹಾಂ, ನಾಲ್ಕು ಲೈನ್ ಮಕ್ಳು ಕಲಿಸ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಭಾಷಣ ಹೊಡ್ಸೋಕೋ? ಇದು ದುರಂತ ಹೆಂಗೆ ಅಂತಂದರೆ ಮಂಡ್ಯದಲ್ಲಿ ನಾನು ಹೇಳಿದ್ನಲ್ಲ, ಹಿಂದೆ ಒಂದು ಹೇಳಿದ್ನಲ್ಲಪ್ಪ, ಇಲ್ಲಿ ಹೇಳೋರು ಇಲ್ಲ ಕೇಳೋರು ಇಲ್ಲ. ಹೆಂಗೆ ಇದು ಈ ಕತೆ ಆಯಿತಾ? ಇನ್ನೊಂದು ಜಯಂತಿ ಆಚರಣೆ ಅಂತ ಮಾಡ್ತಾರೆ, ಕೆಂಪೇಗೌಡ ಜಯಂತಿ ಆಚರಣೆ. ಕೆಂಪೇಗೌಡ ಜಯಂತಿಗೆ ಯಾರು ಬರಬೇಕು? ಒಕ್ಕಲಿಗರು ಬರಬೇಕು. ಒಕ್ಕಲಿಗರು ಇಲ್ಲ. ಜಿಲ್ಲಾ ಬಸವದಳದ ಜಯಂತಿ, ಬಸವಣ್ಣ ಯಾರು? ಲಿಂಗಾಯತ. ಲಿಂಗಾಯತರು ಬರ್ಬೇಕಲ್ವಾ? ಅವರು ಇಲ್ಲ. ಅವ್ರನ್ನ ಮೂರು ಲೈನ್ ಕೂತಿರ್ತಾರೆ ಅವ್ರ ಅಕ್ಕಪಕ್ಕ. ಯಾರು ಬ್ರಾಹ್ಮಣರ ಕಾರ್ಯಕ್ರಮ ಆದರೆ ಅವ್ರದ್ದು ಇಲ್ಲ, ದಲಿತರ ಕಾರ್ಯಕ್ರಮ ಆದರೆ ಅವ್ರದ್ದು ಇಲ್ಲ, ಕುರುಬರದಾದರೆ ಅವ್ರದಕ್ಕೂ ಇಲ್ಲ. ಓಲಿ ನಿಮ್ಮ ಮನ್ಕನಾಗೋರ ನಿಮ್ಮ ನಿಮ್ಮ ಜನ ಏನಾರು ಬಂದು ಕೂತ್ಕೊಳ್ರೆ. ಅದಕ್ಕೊಬ್ಬ ಬಿ ಎಸ್ ಎ ಅಪರ ಜಿಲ್ಲಾಧಿಕಾರಿ ಕೂತ್ಕೊಂಡು ಒಂದು ತಿಂಗಳು ಮೊದಲು ಮೀಟಿಂಗ್ ಮಾಡ್ತಾರೆ. ಗಣ್ಯರ ಕಾರ್ಯಕ್ರಮಗಳನ್ನು ಆಚರಿಸಲು ಯಶಸ್ವಿಗೆ ಸ್ಪಂದಿಸಿ ಅಂತ ಅಧಿಕಾರಿಗೆ ಹೇಳ್ತಾರೆ. ಆ ಅಧಿಕಾರಿಗೆ ಏನು ಮಾಡ್ತಾನೆ, ಒಕ್ಕಲಿಗರನ್ನ ಒಕ್ಕಲ ಕಾರ್ಯಕ್ರಮ ಆದರೆ ನಾಲ್ಕು ಜನಕ್ಕೆ ಫೋನ್ ಮಾಡ್ತಾನೆ ಯಾರಿಗಾರ. ಅವ್ರು ನಾಲ್ಕು ಜನ ಕರ್ಕೊಂಡು ಇಬ್ಬರು ಆರು ಜನ ಕೂತ್ಕೋತಾರೆ. ಆರು ಜನಕ್ಕೆ ಕಾರ್ಯಕ್ರಮ ಮಾಡ್ತಾರೆ ಕಣಪ್ಪ ಕಲಾಮಂದಿರದಲ್ಲಿ. ಇದು ನಮ್ಮ ಜಿಲ್ಲೆಯ, ನಮ್ಮ ಮಂಡ್ಯ ಜಿಲ್ಲೆ ಬಗ್ಗೆ ಹೇಳ್ತಾ ಇರೋದು, ಬೇರೆದು ಹೆಂಗಾರು ಹಾಳಾಗೋಗಲಿ. ಇದು ವೋಚರ್ ಕಾರ್ಯಕ್ರಮಗಳು, ವಸೂಲಿ ಕಾರ್ಯಕ್ರಮಗಳು ಆಯ್ತಾ. ಇದನ್ನು ಜಿಲ್ಲಾಧಿ ಜಿಲ್ಲಾಧಿಕಾರಿ ಎಲ್ಲ ನೋಡ್ಕೊಂಡು ಕೂತ್ಕೋಕ್ಕಾಗದ? ಬ ದ ಬದ್ಧತೆ ಇರೋರಾದರೆ ನೋಡಿ, ನನಗೆ ಯಾಕೆ ಇದನ್ನು ಹೇಳಬೇಕು ಅನ್ನಿಸ್ತು ಅಂದರೆ, ಇವತ್ತಿನ ಕಾರ್ಯಕ್ರಮ ನೀವು ರಿಪೀಟ್ ಮಾಡ್ಕೊಂಡು ನೋಡ್ಕೊಳ್ರಿ. ಹೆಂಗೆ ಮಾಡಬೇಕಾಗಿತ್ತಪ್ಪ? ಕರಪತ್ರ ಹಂಚಿಯೋ ಅಥವಾ ಗ್ರಾಮ ಪಂಚಾಯತಿ ಈಗ ಈಗ ಇಲ್ಲ ಇಲ್ಲ ಕೂತ್ಕೊಂಡು ಮಾಡೋದಲ್ಲ ನೀವು ಕಲಾಮಂದಿರದಲ್ಲಿ. ಗ್ರಾಮ ಪಂಚಾಯತಿ ಹತ್ರ ಹೋಗಿ, ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಶಾಲೆ, ಒಂದಷ್ಟು ಶಾಲೆಗಳಿದ್ದಾವೆ, ಅಲ್ಲಿ ಮಕ್ಕಳಿಗೆ ಅರಿವು ಮೂಡಿಸಿ ನೀವು, ಆಯ್ತಲ್ಲ. ಅದನ್ನು ಮಾಡ್ರಪ್ಪ. ಜಿಲ್ಲಾ ಪಂಚಾಯತಿ ದುಡ್ಡು ಅದಕ್ಕೆ ತಾನೇ ಕೊಟ್ಟಿರೋದು ನಿಮಗೆ. ಅದನ್ನೂ ಮಾಡಿದೆ ಕಾಟಾಚಾರಕ್ಕೆ ಕಲಾಮಂದಿರ ಪುಕ್ಸಟ ಸಿಕ್ತು ಅಂತನೋ ಹಾಂ ಏನೋ ಮಾಡಿಬಿಟ್ಟು ನೀವು ಹಿಂಗೆ ಮಾಡ್ಕೊ ಕೂತ್ಕೊಂಡ್ರೆ ಏನು ಪ್ರಯೋಜನ ಏನು? ದುಡ್ಡು ತಗೊಳ್ಳೋದಕ್ಕಾರ ಬೆಲೆ ಬೇಡವೇನ್ರಿ? ವಿಶ್ವ ಬಾಲಕಾರ್ಮಿಕ ಜಯಂತಿ ಅಂತೀರಿ, ಅದೇನೇನೋ ಅಂತೀರಿ, ಅದಕ್ಕೊಂದು ಲೆಕ್ಕ ಬೇಡವಾ? ಹಾಂ, ನನಗೆ ಅದು ನೋಡ್ದಂಗೆ ಹಂಗೆ ಅನ್ನಿಸ್ತು. ನೀವೇನು ಅನ್ಕೋತೀರಿ ಗೊತ್ತಿಲ್ಲ. ಸಾಧ್ಯ ಆದರೆ ಜಿಲ್ಲಾಧಿಕಾರಿಗಳು ನೀವು ಕರೀತಿರಲ್ಲ ಮೀಟಿಂಗಾ, ನೀವು ಕರೀದಿಲ್ಲ, ಬಹುಶಃ ಅಪರ ಜಿಲ್ಲಾಧಿಕಾರಿ ಬಿ ಸಿ ಶಿವಾನಂದ ಮೂರ್ತಿನೇ ಇದು ನಾನು ನೋಡ್ತಾ ಇರ್ತೀನಿ. ಇವೆಲ್ಲ ಅವರೇ ಮಾಡೋದು, ದ ಜಯಂತಿ ಕಾರ್ಯಕ್ರಮ ಅವ್ರು ಕೂತ್ಕೊಂಡು ಮಾಡ್ತಿರ್ತಾರೆ. ಅವರು ನೀವು ಒಟ್ಟಿನಲ್ಲಿ ಈ ಥರದ್ದನ್ನು ದಯವಿಟ್ಟು ಅವಾಯ್ಡ್ ಮಾಡಿಬಿಟ್ಟು ಅಲ್ಲಿ ಕೂತವ್ರಲ್ಲ ಕಾರ್ಮಿಕ ಇಲಾಖೆಯೋ ಜಿಲ್ಲಾ ಬಾಲ ಕಾರ್ಮಿಕ ಯೋಜನೆ ಸೊಸೈಟಿಯೋ ಇನ್ನೊಬ್ರು ಕೂತವ್ರಲ್ಲ ಚೇರ್ ಹಾಕೊಂಡು ಅದೇನು ಕೆಲಸ ಮಾಡ್ತಾಯಿದ್ದಾರೆ ಅಂತ ನಂಗೆ ಹೇಳ್ರಪ್ಪ ಹೋರಿ. ಕಾರ್ಮಿಕ ಇಲಾಖೆಯವ್ರು ಅದೇನು ಮಾಡಿದ್ರು ಹೇಳ್ರಿ, ಅದೆಷ್ಟು ಕೆಲಸ ಮಾಡಿ ಹಿಡಿದು ಬಾಲ ಕಾರ್ಮಿಕರು ಹಿಡಿದು ತಂದು ಮಾಹಿತಿ ಕೊಟ್ಬಿಟ್ಟಿದ್ದು ಹೇಳಪ್ಪ ನೋಡೋಣ. ಯಾವ ಯಾರ ಮಹಾನುಭಾವರು? ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸೊಸೈಟಿ ಬೇರೆ ಅಂತ ಇವ್ರಿಗೆಲ್ಲ. ನಿಮಗೆಲ್ಲ ಸಂಬಳ ಕೊಡ್ಕೊಂಡು ನಮ್ಮ ದುಡ್ಡಲ್ಲಿ ಆಯಿತಾ, ನಿಮಗೆಲ್ಲ ಕೆಲಸದ ಸಂಬಳ ಕೊಡ್ಕೊಂಡು ಕುಣ್ಸ್ಕೊ ಕೂತವ್ರೆ. ನೀವು ಮೋಜು ಮಾಡ್ಕೊಂಡು ಹಿಂಗೆ ಬಂದ್ಬಿಟ್ಟು ಪೋಸ್ಟ್ ಕೊಟ್ಬಿಟ್ಟು ಹೋದ್ ಸರ್ ಪೇಪರ್ಲಿ ಒಂದು ಯಾವುದೋ ಲೋಕಲ್ ಟಿ ವಿಲಿ ನಮ್ಮದು ತೋರಿಸ್ತಾರೆ, ಅದನ್ನು ತೋರಿಸ್ಬಿಟ್ಟು ದುಡ್ಡು ತಗೊಂಡು ಅಲ್ಲಿ ಮುಕ್ತಾಯ ಸಮಾರಂಭ ಅನ್ಕೊ ಮನೆಗೆ ಹೋಗಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.